ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರಬೇಕು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ನಿಮಗೆ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ. ಏಯ್ ಬಿಡು ಬಿಡು, ಎತ್ತದನ್ನು. ನಮ್ಮ ಚಾರ್ಲಿ ನೋಡಿ ಎಷ್ಟು ತೀಟೆ ಮಾಡ್ತೈತೆ ಅಂತಂದರೆ ಓಡಾಡೋಕ್ಕೂ ಬಿಡ್ತಾ ಇಲ್ಲ. ಅದಕ್ಕೆ ಫೋನ್ ಹಿಡ್ಕೊಬಾರ್ದು, ಅದಕ್ಕೂ ಕೋ ಬಿಟ್ಬಿಡು ಬಿಟ್ಬಿಡು, ಕೆಳಗಡೆ ಬಿಡು.
ಬಸೇ ಆಗುತ್ತಾ ಕೊಳಿಸೋ ತಾಯಾಗಿ.
ಫೋನ್ ಹಿಡ್ಕೊಂಡ್ರೆ ಕೋಪ ಬಂದು ಬರುತ್ತಂತೆ, ಅದಕ್ಕೆ ಹಾಡು ಕೇಳಬಾರ್ದಂತೆ ನಾವು. ನೋಡಿ ಎಷ್ಟು ಆಟ ಆಡ್ತೈತೆ ಅಂತ. ಬೈಲಿ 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 ಚರ್ಲಿ, ಇಲ್ಲಿ ಇಲ್ಲಿ ಹೊಡಿತೀನಿ ನೋಡಿಲ್ಲಿ, ಫೋನ್ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ. ಬ ಬ ಬ ಫೋನಿಗೆ ಫೋನ್ಸ್ ಕೊಡ್ತೀಯಾ? ಅದಕ್ಕೆ ಫೋನ್ ಹಿಡ್ಕೊಂಡ್ರೆ ಆಗಲ್ಲ, ಕೋಪ ಬಂದ್ಬಿಡುತ್ತೆ. ಅದು ಸ್ವಲ್ಪ ಗದರ್ಕೊಂಬಿಟ್ರೆ ಹಂಗೆ ಮುನ್ಸ್ಕೊಂಡೋಗಿ ಕೂತ್ಕೊಂಡಿರುತ್ತೆ. ನಾಳೆ ಶುಕ್ರವಾರ ವಾರ ಬೇರೆ ಮಾಡಬೇಕು ಮನೆಯಲ್ಲಿ. ಸ್ವಲ್ಪ ಕಫನೂ ಆಗ್ಬಿಟ್ಟೈತೆ. ಡಸ್ಟು ಹೆಂಗೆ ಬರುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಡಸ್ಟು, ಮನೇಲೆಲ್ಲ ಡಸ್ಟು. ಯಾವಾಗ ಮನೆ ಮೇಲ್ಗಡೆ ರೆಡಿಯಾಗಿ ಹೋಗಿ ಇದು ಮಾಡ್ಕೊತೀವೋ ಅಂತ ಅನಿಸ್ಬಿಟ್ಟಿದೆ. ಅಷ್ಟೂ ಹಿಂಸೆ ಆಗ್ಬಿಟ್ಟಿದೆ ಖಂಡಿತವಾಗ್ಲೂ. ಎಷ್ಟು ಪ್ರಾಬ್ಲಮ್ ಅಂತಂದರೆ ಕಫ ಜಾಸ್ತಿ ಆಗ್ಬಿಟ್ಟು ತಲೆನೋವು ಈ ಥರ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ಮನೆಯಲ್ಲಿ ಯಾವತ್ತೂ ಅಷ್ಟೇ, ನನ್ನ ದೊಡ್ಡ ಮಗಳಿಗೂ ಅಷ್ಟೇ ಒಂದು ದಿವಸಕ್ಕೂ ಕಫ ಅಂತ ಮಲಗ್ತಿರ್ಲಿಲ್ಲ. ಈ ಡಸ್ಟ್ ಅಲರ್ಜಿಯಿಂದ ಮನೆಯಲ್ಲಿ ಅವಳು ಕೂಡ ಹುಷಾರು ತಪ್ಪಿ ಒಂದೊಂದು ಸತಿ ಕಫ ಅಂತ ಮಲ್ಕೊತಾಳೆ. ಇವತ್ತು ನಾನು ಎಲ್ಲೋ ಹೊರಗಡೆ ಕೂಡ ಹೋಗ್ಬೇಕಾಯಿತು, ಹಂಗೆ ಹೊರ್ಗಡೆನೂ ಹೋಗೋಕ್ಕಾಗಲಿಲ್ಲ. ಮಧ್ಯಾಹ್ನ ಮಧ್ಯಾಹ್ನ ಲೈವಲ್ಲಿ ಬೇರೆ ಮಾಡಬೇಕಾಯಿತು. ಒಳಗಡೆ ನೆಟ್ವರ್ಕು ಪ್ರಾಬ್ಲಮ್ ಇರೋದ್ರಿಂದ. ಮನೆ ಸುತ್ತು ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ ಅಂದರೆ, ಒಂದೇ ಒಂದು ನಿಮಿಷ ಹೆಂಗೆ ಎಷ್ಟು ಇದಾಗಿದೆ ಅಂತ ತೋರಿಸ್ತೀನಿ. ಎಷ್ಟು ಕೊಳೆ ಮನೆ ಕಟ್ಟೋದಿರಲಿ ನನಗೆ ಸಿಕ್ಕಾಪಟ್ಟೆ ಹಿಂಸೆ. ನಾನು ಪಾತ್ರೆ ತೊಳೆಯೋ ಜಾಗ ಅದೇನೇನೆ ನನಗೆ, ಯಾಕಂದರೆ ನನ್ನ ಸಿಂಕಲ್ಲಿ ನನಗೆ ಪಾತ್ರೆ ತೊಳೆಯೋದು ಇಷ್ಟ ಆಗಲ್ಲ. ಹಿಂಗೆ ಬಟ್ಟೆ ಒಣಗಾಕೋಕ್ಕೆ ನೋಡ್ರಿ, ಈ ಥರ ಎಲ್ಲ ಕಟ್ಟೋರಲ್ಲ, ಈ ಥರ ಎಲ್ಲ ಕಡ್ಡಿಗಳೆಲ್ಲ ಕಟ್ಕೊಂಡಿದ್ದಾರೆ ಮೇಲ್ಗಡೆ ಎಲ್ಲ ಇದನ್ನು ಮಾಡಬೇಕು ಅಂತ. ಬಟ್ಟೆ ತಂದು ಈ ಸಂಜೆನಲ್ಲಿ ಹಾಕಿದ್ದೀನಿ. ಯಾವತ್ತೂ ನಾವು ಸಂಜೆ ಹೊತ್ತು ಬಟ್ಟೆನೇ ಒಣಗಾಕಲ್ಲ ಹೇಳಬೇಕು ಅಂತಂದರೆ. ಸಂಜೆ ತೊಗೊಂಬಂದು ಬಟ್ಟೆನ ಒಣಗಾಕಿರೋ ಅಂಥದ್ದು ವಿಧಿ ಇಲ್ಲ, ಯಾಕಂದರೆ ಬೆಳಗ್ಗೆ ಕೆಲ್ಸಕ್ಕೆ ಬಂದ್ಬಿಡ್ತಾರೆ. ಹಂಗಾಗಿ ಸಂಜೆನಲ್ಲೇ ಬಟ್ಟೆಗಳನ್ನೆಲ್ಲ ಒಣಗ ಹಾಕ್ಬಿಟ್ಟು ಬಿಟ್ಕೊಂಬಿಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ನಾನು ಬಟ್ಟೆನ ಕೂಡ ಎತ್ಬಿಡ್ಬೇಕು. ನೋಡಿದ್ರಲ್ಲ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂತ.
ಯಾವುದೇ ಕಾರಣಕ್ಕೂ ಮನೆ ನೀವು ಎಲ್ಲಾದ್ರು ಬೇರೆ ಸೈಟ್ ಇತ್ತು ಅಂತ ಅಂದರೆ ಕಟ್ಟಿಸ್ಕೊಳ್ಳಿ, ಇಲ್ಲಾಂದರೆ ಪ್ಲ್ಯಾನ್ ಮಾಡಿ ಮನೆ ಕಟ್ಟೋವಾಗೇನೇ ನಿಮಗೆ ಪ್ಲ್ಯಾನ್ ಮಾಡಿ ಉಪಯೋಗ ಆಗಂಗೆ ಮೇಲ್ಗಡೆ ಒಂದು ರೂಮಾದರೂ ಎಕ್ಸ್ಟ್ರಾ ಹಾಕ್ಕೊಳ್ಳಿ ಕಟ್ಟುವಂಥವ್ರು. ಇಲ್ಲ ಅಂತಂದರೆ ಅಮೌಂಟ್ ಇತ್ತು ಅಂತ ಅಂದರೆ ಕಟ್ಟಿಸ್ಕೊಳ್ಳಿ. ಖಂಡಿತವಾಗ್ಲೂ ಮನೆ ಮೇಲಂತೂ ನಂತರ ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ. ಎಷ್ಟು ಹಿಂಸೆ ಆಗ್ತಾಯಿದೆ ಅಂದರೆ, ಮನೆ ಅದು ಕ್ಯೂರಿಂಗ್ ಮಾಡ್ತಾ ಇರ್ತಾರಲ್ವ, ತೇವಿಸ್ಕೊಂಡು ದೇವ್ರ ಮನೇಲಿ ಕೂಡ ಹೂವು ಇಕ್ಕಿದ್ರೂ, ಇವತ್ತು ಹೂವು ಇಕ್ಕಿದ್ರೂ ನಾಳೆ ನಾಡ್ದು ಎಲ್ಲ ಅದು ಒಂಥರ ಬೂಸ್ಟ್ ಬಂದು ಇದಾಗ್ಬಿಡುತ್ತೆ, ಅಷ್ಟು ಇದಾಗ್ಬಿಟ್ಟಿರುತ್ತೆ. ನಾನು ಅಂದ್ಕೊಂಬಿಟ್ಟಿದ್ದೀನಿ ಮೇಲ್ಗಡೆ ಹೋಗೋ ತನಕ ಮನೆಯಲ್ಲಿ ದೀಪನೇ ಹಚ್ಚಬಾರ್ದು ಅಂತ ಅಂದ್ಕೊಂಡೆ, ಆದ್ರೂ ಮನಸ್ಸು ತಡೆಯಲ್ಲ. ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿದ್ದೀನಿ, ತೋರಿಸ್ ನೋಡಿ. ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ. ಇಷ್ಟು ಮಾಡಿಕೊಂಡು ಇಲ್ಲಿ ಇದನ್ನು ಪಾತ್ರೆನೆಲ್ಲ ಅಂದರೆ ದೇವ್ರದ್ದು ಪಾತ್ರೆಗಳೇನಿದಾವೋ ಅಂದರೆ ದೇವ್ರ ಸಾಮಾನು ಅದನ್ನೆಲ್ಲ ನೀಟಾಗೆಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ನಂದು ಅನ್ನಪೂರ್ಣೇಶ್ವರಿ ಫೋಟೋ ಹಾಗೆ ಇದು ನೋಡ್ತಾ ಇರ್ಬೋದು ವೆಂಕಟರಮಣ ಸ್ವಾಮಿ ಫೋಟೋ ಒಂದು, ಆಮೇಲೆ ಒಂದು ವಾಲ್ಮೀಕಿ ಇದನ್ನು ಇಟ್ಕೊಂಡಿರೋವಂಥದ್ದು. ಬಟ್ ಅದನ್ನು ಒಳಗಡೆ ಇಡಬಾರ್ದು, ಆದರೂ ಇಟ್ಕೊಂಡಿದ್ದೀವಿ ಸದ್ಯಕ್ಕೆ, ಇವಾಗ ಜಾಗ ಇಲ್ಲ ಅಂತ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಹೋದ್ಮೇಲೆ ಸ್ವಲ್ಪ ಚೇಂಜ್ ಮಾಡಬೇಕು. ನೋಡಿ ನಮ್ಮ ಚಾರ್ಲಿ ನೋಡಿ, ಹೇ ಚಾರ್ಲಿ ಇಲ್ಲಿ ನೋಡಿ, ಇಲ್ಲಿ ಇದ್ರದ್ದೇ ಆಟ ಆಗ್ಬಿಟ್ಟೈತೆ ಮನೆಯಲ್ಲಿ. ಆ ಏನದು ಬೈಲಿ ಬೈ ಮಾಡ್ತೀನಿ, ಬೈಲಿ ಮಾಡ್ತೀನಿ. ನೋಡ್ರಿ ನನ್ನ ಮಗಳು ಶರ್ಟ್ ಎಲ್ಲ ಎತ್ಕೊಂಡು ಹೆಂಗೆ ಬಂದಿದೆ. ಮಾಡ್ತೀನಿ ಇರು, ಎಲ್ಲ ಕಡ್ಡಿ ನೋಡ್ರಿ. ಅದಕ್ಕೆ ಅಂತ ಬೆಡ್ಡು ಅದು ಬಾಲು ಎಲ್ಲ ತೊಗೊಂಬಂದು ಕೊಟ್ಟಿರೋದು ಅದಕ್ಕೆ ಅಂತ. ಏನೋ ಬರ್ಕೊತವನೆ, ಏನೋ ಪಾಪ ಬರೀತಿರೋದು.
ಇದೇನಿದು ಇದೇನಿದು?
ಅಕ್ಕಂದಿರು,
ಹಿಂಗ ಹಿಂಗೆ
ಕಾಕೆ ಕಾವತ್ತು ಅಕ್ಕ
ಹಿಂಗೆ ಹಿಂಗ
ಅಲ್ಲ, ಅದು ತೋರ್ಸಮ್ಮ, ಸ್ಪೆಲ್ಲಿಂಗ್ ತೋರಿಸು.
ಇದು.
ಇಷ್ಟು ಮನೆ ಒಂದೊಂದು ಸತಿ ನೋಡ್ಬಿಟ್ರೆ ನನಗೆ ತಿಕ್ಲಿಡ್ದಂಗೆ ಆಗ್ತಾ ಇರ್ತೈತೆ. ಕೆಲವೊಂದು ಸತಿ ಅಂದ್ಕೊತೀನಿ ಮನೆ ಬೇಕಿತ್ತ ನಮಗೆ ಅಂತ ಅನಿಸ್ಬಿಡುತ್ತೆ, ಇರೋ ಮನೆಯೇ ಸಾಕಾಗಿತ್ತು ನಮಗೆ ಅಂತ ಅನಿಸ್ಬಿಡುತ್ತೆ. ಆದರೆ ಮಕ್ಕಳು ದೊಡ್ಡವರಾಗ್ತವ್ರೆ, ಹಾಗಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ದೊಡ್ಡದು ಬೇಕಿತ್ತು ಅಂತ. ಒಂದು ಒಂದು ರೂಮ್ ಆಗಿದ್ದರೆ ನಮಗೆ ಸಾಕಿತ್ತು. ಬಟ್ ನಮ್ಮ ಮನೆಯವರು ಇರಲಿ ಅಂತ ಅದನ್ನು ಇದನ್ನು ಮಾಡಿಕೊಂಡು ಇರಲಿ ಅಂತ ಕಟ್ಟಿಸಿದ್ರು. ಇವಾಗ ಅದಕ್ಕೆ ಇಂಟೀರಿಯರು ಅದು ಇದು ಅಂತೆಲ್ಲ ಸ್ವಲ್ಪ ಬೇಕಾಗುತ್ತೆ ನಮಗಿನ್ಯಾ ಯಾವ ಮನೆಗೂ ನಾನು ಸದ್ಯಕ್ಕಂತೂ ಯಾವುದೇ ಕಾರಣಕ್ಕೂ ಕೈ ಹಾಕೋಕೆ ಹೋಗಲ್ಲ. ಅಷ್ಟು ಇದಾಗ್ಬಿಟ್ಟೈತೆ, ಬೇಜಾರಾಗ್ಬಿಟ್ಟೈತೆ ನನಗಂತೂ.
ಯಾರಾದರೂ ಮನೆ ಕಟ್ಟೋರಿದ್ದರೆ ಖಂಡಿತ ಒಂದು ಸಜೆಷನ್ ಅಂತ ಅಂದ್ಕೊಳ್ಳಿ. ಆಮೇಲೆ ಮನೆ ಕಟ್ಟಿದ ಮೇಲೆ ಎಷ್ಟಾಯಿತು, ಅನ್ನೆಸೆಸರಿ ವೇಸ್ಟ್ ಎಷ್ಟಾಯಿತು, ಒಂದು ಸತಿ ತೋರಿಸ್ತೀನಿ, ನೀವೇ ಆಶ್ಚರ್ಯ ಪಡಬೇಕು. ಎಲ್ಲ ಪೂರ್ತಿ ಡೀಟೇಲ್ಸಾಗಿ ನಾನು ಮೇಲ್ಗಡೆ ಶಿಫ್ಟ್ ಆದಮೇಲೆ, ಮೇಲ್ಗಡೆ ಇನ್ನೊಂದು ಸ್ವಲ್ಪ ಇನ್ನು ಅಂದರೆ ಒಂದೂವರೆ ತಿಂಗಳು ಟೈಮು ಕೇಳಿದ್ದೀನಿ. ನವಂಬರ್ ಅಷ್ಟರಲ್ಲಿ ಹೋಗ್ಬಿಡೋಣ ಮೇಲೆ. ಆಮೇಲೆ ಈ ಮನೆ ಸ್ವಲ್ಪ ಆಲ್ಟ್ರೇಷನ್ ಐತೆ, ಇದನ್ನು ಸ್ವಲ್ಪ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಳೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೀನಿ. ಇಷ್ಟು ನನ್ನ ವಿಚಾರ. ಮನೆ ಕಟ್ಟೋರಿಗೆ ಒಂದು ಸಜೆಷನ್ ಅಂತ ಅಂದ್ಕೊಳ್ಳಿ. ಅಕಸ್ಮಾತು ಇಂಟೀರಿಯರ್ದೆಲ್ಲ ಎಷ್ಟಾಯಿತು ಅದನ್ನೆಲ್ಲನೂ ಕೂಡ ಹೇಳ್ತೀನಿ. ಮನೆ ಕಟ್ಟೋವಾಗ ಎಷ್ಟಾಯಿತು, ಅನ್ನೆಸೆಸರಿ ಕಶ್ ಖರ್ಚು ಎಷ್ಟು ಇದಾಯಿತು ಅನ್ನೋದನ್ನೆಲ್ಲ ಕೂಡ ಹೇಳ್ತೀನಿ ನಾನು. ಕಟ್ಟೋ ಅಂಥವ್ರು ನೀಟಾಗಿ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಕಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ.
ಮುಂದೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ನಾಳೆ ನಾಳೆ ಶುಕ್ರವಾರದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊತೀನಿ ನಾಳೆ ಬೆಳಗ್ಗೆ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ಮನೆದಾಗಿರ್ಬೋದು ಈ ಥರ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ ನಾನು.
ಮುನ್.
ಯಾಕೆ ಹೇಳ್ತಾ ಇಲ್ಲ ಮನೆದು ಎಷ್ಟಾಯಿತು ಏನು ಎತ್ತ ಅಂತ ಇನ್ನೂ ಹೇಳ್ತಾ ಇಲ್ಲ ಅಂತಂದರೆ, ಎಲ್ಲ ಪೂರ್ತಿ ಆಗೋಗ್ಬಿಡಲಿ. ಪೂರ್ತಿ ಆದಮೇಲೆ ಒಂದು ನಿಮಗೆ ಒಂದು ಐಡಿಯಾ ಹೇಳೋಣ. ಕಟ್ಟೋವಾಗೇ ಸ್ವಲ್ಪ ಯಾವಾಗಲೂ ಡೈಲಿ ತೋರಿಸ್ತಾ ಇದ್ದರೆ ನಿಮಗೂ ಕೂಡ ಏನು ಮನೆದೇನೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊತೀರ. ಅದಕ್ಕೇನೆ ಟೈಲ್ಸ್ ಆಗಿರ್ಬೋದು, ಒಂದು ಟೈಲ್ಸು ಇಲ್ಲ ನಾನು ವೆಟ್ರಿಫೈಡು ಸೆಲೆಕ್ಷನ್ ಮಾಡಿ ಅದನ್ನು ಚೂಸ್ ಮಾಡಿಕೊಂಡೆ, ತುಂಬಾ ಚೆನ್ನಾಗಿತ್ತು. ನಾನು ಇವತ್ತು ಯಾರೆಲ್ಲ ಲೈವಲ್ಲಿ ನೋಡಿದ್ದೀರೋ ಅದರಲ್ಲಿ ಗೊತ್ತಾಗುತ್ತೆ, ನೋಡಿ ಚೆಕ್ ಮಾಡಿ ನಾನು ಯಾವ ಥರ ಇದು ಮಾಡಿದ್ದೀನಿ ವೆಟ್ರಿಫೈಡಲ್ಲಿ. ಕಲರ್ ಸೆಲೆಕ್ಷನ್ ತುಂಬಾ ಇಷ್ಟ ಆಯಿತು ನನಗೆ. ವೈಟು ಮತ್ತು ಸ್ವಲ್ಪ ಬ್ರೌನ್, ಸ್ವಲ್ಪ ಬ್ಲ್ಯಾಕ್ ಕಲರ್ ಅದು ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು ನನಗೆ ಕಲರ್ ಅದು. ಆಮೇಲೆ ಈಗ ಇಂಟೀರಿಯರ್ಗೆ ಎಷ್ಟಾಗುತ್ತೆ, ಹಾಗೆ ಪೇಂಟು, ಪಿ ಒ ಪಿ ಎಲ್ಲ ಆಲ್ರೆಡಿ ಎಲ್ಲ ಸೆಲೆಕ್ಷನ್ ಆಯಿತು. ಇವತ್ತು ಎಲ್ಲನೂ ನಾವು ಅಡ್ವಾನ್ಸ್ನ ಕೊಟ್ಟು ಎಲ್ಲ ಇದು ಮಾಡಿದ್ದೀವಿ. ತುಂಬಾ ಖುಷಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ನಾವು ಶಿಫ್ಟ್ ಆಗ್ತೀವಿ ಮೇಲ್ಗಡೆ. ಆವಾಗ ನಾನೊಂದು ನಿಮಗೆ ಕೂಡ ಒಂದು ಮನೆ ವಿಸಿಟ್ನ ಮಾಡಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.